ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದರೆ ವೀರೇಂದ್ರ ಹೆಗ್ಗಡೆ ಅಲ್ಲಿಗೆ ಹೋಗಿ ಧರ್ಮಸ್ಥಳದಿಂದ ತೆಕ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆಲ್ಲ ಹೇಳಿ ನಾನು ಅಲ್ಲಿಗೆ ಹೋಗುವುದಿಲ್ಲ, ಅಲ್ಲಿಯ ದುಡ್ಡು ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ, ನನಗೆ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಬಂದದ್ದು. ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ಟರೆ ನಾನು ಬ್ಯಾಂಕಿಗೆ ಇನ್ನು ವಾ ತಿಂಗಳಿಗೊಮ್ಮೆ ಕಟ್ಟಿಕೊಂಡು ಬರ್ತೇನೆ.
ಕೇರಳದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಪಿನರಾಯಿ ವಿಜಯನ್ ರವರಿಗೆ ದೂರು ನೀಡಿದಿರ.
ದೂರು ನೀಡಿದ್ದೇನೆ.
ಈ ದೂರಿನ ನಂತರ ಏನಾಯ್ತು?
ದೂರಿನ ನಂತರ ಅವರು ತನಿಖೆಯನ್ನು ಮಾಡ್ತೇನೆ ಅಂತ ಹೇಳಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆ ನಂತರ ನನ್ನನ್ನು ಸ್ಟೇಷನಿಗೆ ಬರಲಿಕ್ಕೆ ಹೇಳಿದರು. ಅಲ್ಲಿ ಅವರು ಇದು ನಿನಗೆ ಏನು ಸಮಸ್ಯೆ ಆಗಿದೆ ಅಂತ ಕೇಳಿದರು. ನಾನು ಹೇಳಿದೆ ನನಗೆ ಪಾಸು ಪುಸ್ತಕ ಬೇಕು, ಮತ್ತು ನಾನು ರಿನ್ಯೂವಲ್ ಮಾಡಿದ ಒಂದು ವರ್ಷದಲ್ಲಿ ಕಟ್ಟಿಕೊಂಡು ಬಂದ ರಿನ್ಯೂವಲ್ ಮಾಡಿದ ರಿಸಿಪ್ಟು ಕೇಳಿದೆ, ಅದನ್ನು ಕೊಡುವುದಿಲ್ಲ ಹೇಳಿದರು. ಆ ನಂತರ ನಾನು ಪಿ ಆರ್ ಕೆ ಬಾಂಡನ್ನು ಕೇಳಿದೆ, ಅದು ಸಹ ಇಲ್ಲ ಅಂತ ಹೇಳಿದರು. ಲಾಸ್ಟಿಗೆ ನಾನು ಸೈನ್ ಹಾಕಿ ಆದರೂ ನನಗೆ ಸೀಲ್ ಸೈನು ಹಾಕಿ ಬರೆದು ಕೊಡಿ ಅಂತ ಕೇಳಿದೆ. ಅದು ಸಹ ನಮ್ಮ ಯೋಜನಾ ಕಚೇರಿಗೆ ಬನ್ನಿ, ಅಲ್ಲಿ ಇಲ್ಲದಿದ್ದರೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಅವರು ಜೋರು ಮಾಡಿದರು.
ಹೊರ ಸುರುಟು ಪಂಡೇರಂಟ ಲೋನ್ ಕಟ್ಟೋಡ್ಚಿ ಇಂದು ಪಂಡೇರು. ಅವು ಎನ್ನಡ ಕೇನದ ನಿಕ್ಲು ಎಂಚ ಬರ್ಪುನಾಕ್ಲು ಎಣ್ಣ ಪರ್ಮಿಷನ್ ದಾಲ ಇದ್ದಿ ಅತ್ತ ಅಂಚ ಎನ್ನ ಕಾಸಲ ಕಟ್ಟೀಜಿ. ಐಡ್ದೊಕ್ಕ ಅಂತ ಸಮಯ ಅನ್ನಾಗ ಅಧ್ಯಕ್ಷರು ಪಂಡೇರು ಲೋನ್ ಕಟ್ಟೋಡುದು. ಅಪ್ಪ ಅಧ್ಯಕ್ಷರು ಆ ಅಂಚಿಗಳ ಮಾಲ್ಪೇರು ಇಂಚಿಗಳ ಮಾಲ್ಪೇರು ಈ ರಡ್ಡು ಓಡಗು ಕಾರ್ ದಿರ್ಪುನ ವ್ಯವಸ್ಥೆ ಉಂಟು ಅಧ್ಯಕ್ಷರ್ಟ. ಏನು ಕಂಪ್ಲೇಂಟ್ ಕೊರ್ನ ಸುಮಾರು ಪತ್ತು ಹದಿನೈದು ಜನಕ್ಲು ಬತ್ತೇರು. ಐಟ ಒಂಜಿ ವಕೀಲರ್ಲ ಎತ್ತೇರು. ಆರು ಬಂತೇರು ಏನು ಕೋರ್ಟ್ಗೆ ಬಾಡ್ತಾಂಡ್ಲ ಏನು ಕಾಸು ಕಟ್ಟಾವೇನು ಬಂತೇರು, ಏನು ಕಟ್ಟಲೆಂದೇ ಬಂತೆ ಹಾಕಲ್ಟ. ಇಂಥ ಲಾಸ್ಟಿಗೆ ಇಲ್ಲು ಮಾರ್ತಾಂಡ್ಲ ಕಟ್ಟೋಡು ಜಾಗೆ ಮಾರೋಡ ಒಂದು ಬಂತೇರು ಅಕ್ಲು ಪೂರ. ಈ ಬೂಕು ಒಂಜಿ ಚಿಲ್ಲರೆ ಪೈಸೆ ಬಾಕಿ ಏನಂದ್ರೆ ಬೂಕುನು ಒಯ್ತಡಕ ಒಯ್ತಡಕ ಸಲಡ ಇತ್ತ ಖಾಲಿ ಬೂಕು ಕೊಂಡಂಡ್ಲ ಅಕಲ್ನ ಬೂಕು ಅಕೌಂಟ್ ಓಪನ್ ಲಾಪುಂಡು ಕ್ಲೋಸ್ ಲಾಪುಂಡು ಸರ್. ಅಂಚಿನ ಒಂಜಿ ವ್ಯವಸ್ಥೆ ಶುರು ಆತು ಇತ್ತೆ.
ഞായറാഴ്ച ഞാൻ മീറ്റിംഗ് പോയി. സംസ് അത് സംസാരിക്കാൻ പറയുമ്പോൾ അവർ ഈ ബുക്ക് എറിഞ്ഞ ആൾ ആൾക്കാർക്ക് സപ്പോർട്ടായിട്ട് അവർ സംസാരിച്ചു. അപ്പോൾ ന്യായം ഒന്നും ചോദിച്ചിട്ടില്ല. അപ്പോൾ ഇത് ഓരോരോ ആൾക്ക് ഓരോരോ നിയമമാണ്.
ವೀಕ್ಷಕರೇ, ಕೇರಳಕ್ಕೂ ಹಬ್ಬಿತು ಬಡ್ಡಿ ಮಕ್ಕಳ ಬಡ್ಡಿ ದಂಧೆಯ ಕಿರುಕುಳ. ಬಡ ಜನರಿಗೆ ಬೆದರಿಕೆಯೊಡ್ಡಿ ಭಯದಿಂದ ವಿಲವಿಲ ಒದ್ದಾಡುವಂತೆ ಮಾಡಲಾಗ್ತಿದೆಯಾ? ದೇವರ ಹೆಸರಿನಲ್ಲಿ ಕಾವಂದರ ಧನದಾಹಿ ತಂಡದ ಸ್ವಸಹಾಯ ಸಂಘಗಳು ಅಸಹಾಯಕ ಮುಗ್ಧ ಬಡವರ ರಕ್ತ ಹೀರುತ್ತಿದೆಯಾ? ಮಂಜುನಾಥನ ಅವಕೃಪೆಯ ಭಯದಿಂದ ಈ ಸ್ವಸಹಾಯ ಸಂಘಗಳ ಸಾಲದಿಂದ ಮುಕ್ತಿ ಪಡೆಯಲು ಗ್ರಾಹಕರು ತಮ್ಮ ಅಂಗಾಂಗಗಳನ್ನು ಮಾರಾಟ ಮಾಡಬೇಕಾದ ಅನಿವಾರ್ಯತೆ.
ಘಟನೆಯ ಹಿನ್ನೆಲೆ ನೋಡಿದ್ರೆ ದೇವರ ನಾಡು ಕೇರಳದ ಕಾಸರಗೋಡಿನ ಪೆರ್ಲಾದ ನಾರಾಯಣ ಪರ್ತಾಜೆ, ನಾರಾಯಣ ನಾಯಕ್ ಒರ್ಂಬೋಡಿ, ನಿರ್ಮಲಾ ಬಳ್ಳೂರು ಹೀಗೆ ಹಲವರಿಗೆ ಬೆದರಿಕೆಯೊಡ್ಡಿ ಧರ್ಮಸ್ಥಳ ಸ್ವಸಹಾಯ ಸಂಘದ ತಂಡಗಳು ತನ್ನ ತಾಕತ್ತನ್ನು ಪ್ರದರ್ಶಿಸಿದೆ. ಕುಟುಂಬಗಳಾಗಿದ್ರೂ ಮಂಜುನಾಥನ ಹೆಸರಿನ ಹಣವೆಂಬ ಕಾರಣಕ್ಕಾಗಿ ನಿಯತ್ತಿನಲ್ಲಿ ಹಲವು ವರ್ಷ ಪ್ರತಿ ಕಂತುಗಳನ್ನು ಬಡ್ಡಿ ಸಮೇತ ಕಟ್ಟಿರುವ ಕೀರ್ತಿ ಇವರುಗಳಿಗಿದೆ. ಒಂದು ದಿನ ತಡವಾಗಿ ಕಂತು ಕಟ್ಟಿದ್ದಕ್ಕೆ ಇವರುಗಳಿಗೆ ಬೆದರಿಕೆ ಬಂದಾಗ ಸಹಿಸದ ಇವರು ಕೇರಳದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಪಿಣರಾಯಿ ವಿಜಯನ್ ರವರಿಗೆ ದೂರು ನೀಡಿದ್ದಾರೆ. ದೂರಿಗೆ ಸ್ಪಂದಿಸಿದ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಠಾಣಾಧಿಕಾರಿಗಳಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಸ್ವಸಹಾಯ ಸಂಘದ ಬಡ್ಡಿ ದಂಧೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪರಿಶೀಲಿಸುವಂತೆ ಆದೇಶ ನೀಡಿದ್ದರು. ಭಯಪಟ್ಟ ಕೆಲವು ಸ್ವಸಹಾಯ ಸಂಘದ ಅಧಿಕಾರಿಗಳು ಇವರುಗಳಿಗೆ ಕರೆ ಮಾಡಿ ನಾವು ಕುಳಿತು ಮಾತನಾಡಿ ಬಗೆಹರಿಸುವ ಈ ದೂರುಗಳು ಯಾಕೆ ಎನ್ನುವಂತಹ ಮಾತನ್ನು ಕೂಡ ಆಡುವ ಸ್ಥಿತಿಗೆ ಬಂದಿದ್ರು. ನಿಮ್ಮ ಕಿಡ್ನಿ ಮಾರಿಯಾದ್ರೂ ನಮ್ಮ ಹಣ ಕಟ್ಟಿ ಅಂದ್ರೆ ಯಾರು ಬಿಡ್ತಾರೆ? ಹಾಗಾದ್ರೆ ಇವರ ಅಟ್ಟಹಾಸವನ್ನು ತಡೆಯಲು ಕಾಮಾಂಧರ ಬಾಯಿಯಿಂದ ತಿಮ್ಮರೌಡಿಯೇ ಎಂದು ಕರೆಸಿಕೊಂಡಂತಹ ಗೌರವಾನ್ವಿತ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೇರಳಕ್ಕೂ ತಮ್ಮ ಶಕ್ತಿಯ ಬಲ ಬೀಸಿದ್ದಾರ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಿನಲ್ಲಿ ನಡೆಯುವಂತಹ ಈ ದಂಧೆಯು ಬಡ ಜನಗಳಿಗೆ ಸಹಾಯ ಹಸ್ತವನ್ನು ನೀಡಬೇಕೇ ಹೊರತು ಅವರ ರಕ್ತ ಹೀರುವಂಥ ಕೆಲಸವನ್ನು ಮಾಡಬಾರ್ದು. ಇವರ ಈ ಅಟ್ಟಹಾಸವು ನಮ್ಮ ದೇವರ ನಾಡು ಕೇರಳಕ್ಕೂ ಕೂಡ ತಲುಪಿದೆ. ಇದರಿಂದಾಗಿ ಹಲವು ಬಡವರು ತುಂಬ ಬೇಸರದಲ್ಲಿದ್ದಾರೆ.
ನಾನು ಸಂಘಕ್ಕೆ ಸೇರಿ ಹದಿನೇಳು ವರ್ಷ ಆಯಿತು. ಕ ತುಂಬ ಕಷ್ಟದಿಂದ ನಾನು ಇಷ್ಟರ ತನಕ ದುಡ್ಡನ್ನು ಕಟ್ಟಿದ್ದೇನೆ. ಮೊನ್ನೆ ಒಂದು ವಾರದಲ್ಲಿ ನನಗೆ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಸಂಘದವರೆಲ್ಲರೂ ಬೈದರು. ಆನಂತರ ಅಲ್ಲಿ ಮೇಲೆ ಮೇಲ್ವಿಚಾರಕರು ಸಹ ನನ್ನನ್ನು ಫೋನ್ ಮಾಡಿ ಏನು ಕಟ್ಟುವುದಿಲ್ಲ, ಬೇಗ ಬಂದು ಕಟ್ಟಬೇಕು ಅಂತೇಳಿ ಹೇಳಿದರು. ಆನಂತರ ಅವರು ನನ್ನನ್ನು ಜೋರು ಮಾಡಲಿಕ್ಕೆ ಬಂದರು, ಹೀಗೆ ಹೀಗೆ ಕಟ್ಟಬೇಕು, ಕಟ್ಟದಿದ್ದರೆ ಆಗುವುದಿಲ್ಲ ಅಂತೇಳಿ. ಮತ್ತು ಲಾಸ್ಟಿಗೆ ನಾನು ಡಾಕ್ಯುಮೆಂಟು ಕೂಡ ಒಂದು ದಿವಸ ಸೈನ್ ಹಾಕಲಿಕ್ಕೆ ಕರೆಯುವಾಗ ಲಾಲ್ಬಾಗಿಗೆ ಹೋಗಿ ಸೈನ್ ಹಾಕಲಿಕ್ಕೆ ಎಲ್ಲರನ್ನು ಹೇಳುವಾಗ ನನ್ನ ಗಂಡನ ಲಾಸ್ಟಿಗೆ ಆಧಾರ ಕಾರ್ಡನ್ನು ತೆಕ್ಕೊಂಡಿದ್ದಾರೆ, ಆಧಾರ ಕಾರ್ಡಿನ ಜೆರಾಕ್ಸ್ ಬೇಕು ಅಂತ ಹೇಳಿ ತೆಕ್ಕೊಂಡಿದ್ದಾರೆ, ಎಲ್ಲರದ್ದು ಸೈನು ತೆಕ್ಕೊಂಡಿದ್ದಾರೆ. ನನ್ನ ಗಂಡನ ಇದು ಆಧಾರ ಕಾರ್ಡಿನ ಜೆರಾಕ್ಸು ತೆಕ್ಕೊಂಡಿದ್ದಾರೆ ಲಾಲ್ಬಾಗಿನಲ್ಲಿ. ಯಾಕೆ ಅಂತ ಕೇಳುವಾಗ ಅವರು ಹೇಳಿದರು ಅದು ನೋಮಿನಿಯ ಅವರದ್ದಲ್ವ, ಹಾಗೆ ಬೇಕು ಅಂತ ಹೇಳಿದ್ದಾರೆ. ಮತ್ತು ನನಗೆ ಒಮ್ಮೆ ನಾನು ತಿರುಪತಿಗೆ ಹೋಗಲಿಕ್ಕೆ ಅಂತೇಳಿ ಹೊರಟಿದ್ದೆ. ಆವಾಗ ನನಗೆ ದುಡ್ಡಿನ ತುಂಬ ಕಷ್ಟ ಆಗಿತ್ತು. ಆಗ ಆರು ಸಾವಿರ ಹೋಗುವ ಖರ್ಚು ಅಂದಾಜಿತ್ತು. ಹಾಗೆ ವಾರದಲ್ಲಿ ಮೂರು ಸಾವಿರವನ್ನು ಕಟ್ಟಿಕೊಂಡು ಬರುವ ಹಾಗೆ ಇದ್ದೆ.
ಆ ನಂತರ ಅವತ್ತು ನನಗೆ ಕಟ್ಟಲಿಕ್ಕೆ ಆಗದ ಕಾರಣ ಐನೂರು ರೂಪಾಯಿ ಶಾರ್ಟೇಜ್ ಆಯಿತು. ಅದನ್ನು ನನಗೆ ಮತ್ತಿನ ವಾರದಲ್ಲಿ ನಾನು ಕಂತನ್ನು ಕಟ್ಟುತ್ತೇನೆ ಅಂತೇಳಿ ಸಂಘದವರಲ್ಲಿ ಹೇಳಿದ್ದೆ. ಅವರು ಆಯಿತು ಅಂತ ಹೇಳಿ ಹೇಗಾದರೂ ನೋಡುವ, ತೆಕೊಳ್ತಾರಂತ ನೋಡುವ ಅಂತ ಹೇಳಿ ತೆಕೊಂಡು ಹೋಗಿದ್ದರು. ಅಲ್ಲಿ ಅವರು ಟ್ಯಾಬ್ ಮುಂದೆ ಹೋಗುವುದಿಲ್ಲ, ಹಾಗಿದ್ದ ಕಾರಣ ಈಗಲೇ ತಂದು ಕೊಡಿ ಅಂತ ಹೇಳಿ ಜೋರು ಮಾಡಿದರು. ಆತನ ಆ ಜೋರು ಮಾಡಿದ ಕಾರಣ ಅವರು ನ ಸೇವಾ ಪ್ರತಿನಿಧಿಯಾದ ವೆಂಕಪ್ಪನಲ್ಲಿಯೂ ಹೇಳಿದರು. ಆ ನಂತರ ಸಂಘದವರನ್ನು ಹೇಳಿದರು. ಸಂಘದ ಮೈನು ಅಧ್ಯಕ್ಷರಾದಂಥ ಇವಳು ರಜನಿ ಅವಳು ನನ್ನನ್ನು ಈಗಲೇ ಹೋಗಬೇಕಂತೆ, ಈಗಲೇ ಕೊಂಡೋಗಿ ಕಟ್ಟಬೇಕು, ಇಲ್ಲ ಇದ್ದರೆ ಟ್ಯಾಬ್ ಮುಂದೆ ಹೋಗುವುದಿಲ್ಲ ಅಂತೇಳಿ ನನ್ನನ್ನು ಜೋರು ಮಾಡಿದರು. ಹಾಗೆ ನಾನು ಮತ್ತು ನನ್ನ ಮಗನನ್ನು ಹೊರಟು ನಿಂತವಳು ಕೂಡ ಇಲ್ಲದ ದುಡ್ಡನ್ನು, ದೇವಸ್ಥಾನಕ್ಕೆ ಅಂತ ಇಟ್ಟ ದುಡ್ಡನ್ನು ಐನೂರು ರೂಪಾಯಿ ವಾಪಸ್ ಹಾಕಿ ಮಗನಲ್ಲಿ ಕೊಂಡೋಗಿ ಕಳಿಸಿ ಕೊಟ್ಟೆ. ಆ ನಂತರ ಅವರು ಆ ದುಡ್ಡನ್ನು ತೆಕೊಂಡ್ರು. ಆವಾಗ ನನಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ತುಂಬ ಕಷ್ಟ ಆಗಿತ್ತು. ಈ ತರಹ ಒಂದು ಐದು ರು ಹತ್ತು ರೂಪಾಯಿ ಕೂಡ ಅವರು ಬಾಕಿ ಆದರೆ ನಮ್ಮನ್ನು ಬಿಡುವುದಿಲ್ಲ, ಪುಸ್ತಕವನ್ನು ಎಲ್ದು ಬಿಸಾಡ್ತಾರೆ.
ನೀವು ಸುಮಾರು ಹದಿನೇಳು ವರ್ಷಗಳಿಂದ ಈ ಸ್ವಸಹಾಯ ಸಂಘದಲ್ಲಿ ಹಣವನ್ನು ಕಟ್ತಾ ಬಂದಿದ್ದೀರ.
ಹದಿನೇಳು ವರ್ಷದಿಂದ
ನಿಮ್ಮ ಈ ನಿಯತ್ತಿನಲ್ಲಿ ಕಟ್ಟಿ ಬಂದಂತ ಒಂದು ಹಣಕ್ಕೆ ಇವತ್ತು ಬೆಲೆದಿಲ್ಲ, ಬೆಲೆ ಇಲ್ಲದಂತಾಯಿತು.
ಹೌದು.
ಸುಮಾರು ಐನೂರು ರೂಪಾಯಿಗೆ ಬೇಕಾಗಿ ಇವರು ನಿಮ್ಮ ಮೇಲೆ ಒಂದು ದಬ್ಬಾಳಿಕೆ ನಡೆಸುವಂತ ಕೆಲಸವನ್ನು ಮಾಡಿದ್ದಾರೆ.
ಮಾಡಿದ್ದಾರೆ.
ಇದರಿಂದ ನೀವು ಮನಸ್ಸು ನೊಂದು ನೀವು ಇದನ್ನು ನಮ್ಮ ಕೇರಳದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಪಿನರಾಯಿ ವಿಜಯನ್ ರವರಿಗೆ ದೂರು ನೀಡಿದಿರ.
ಹೌದು, ದೂರು ನೀಡಿದ್ದೇನೆ.
ಈ ದೂರಿನ ನಂತರ ಏನಾಯ್ತು?
ದೂರಿನ ನಂತರ ಅವರು ತನಿಖೆಯನ್ನು ಮಾಡ್ತೇನೆ ಅಂತ ಹೇಳಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆ ನಂತರ ನನ್ನನ್ನು ಸ್ಟೇಷನಿಗೆ ಬರಲಿಕ್ಕೆ ಹೇಳಿದರು. ಅಲ್ಲಿ ಅವರು ಇದು ನಿನಗೆ ಏನು ಸಮಸ್ಯೆ ಆಗಿದೆ ಅಂತ ಕೇಳಿದರು. ನಾನು ಹೇಳಿದೆ ನನಗೆ ಪಾಸು ಪುಸ್ತಕ ಬೇಕು, ಮತ್ತು ನಾನು ರಿನ್ಯೂವಲ್ ಮಾಡಿದ ಒಂದು ವರ್ಷದಲ್ಲಿ ಕಟ್ಟಿಕೊಂಡು ಬಂದ ರಿನ್ಯೂವಲ್ ಮಾಡಿದ ರಿಸಿಪ್ಟು ಕೇಳಿದೆ, ಅದನ್ನು ಕೊಡುವುದಿಲ್ಲ ಹೇಳಿದರು. ಆ ನಂತರ ನಾನು ಪಿ ಆರ್ ಕೆ ಬಾಂಡನ್ನು ಕೇಳಿದೆ, ಅದು ಸಹ ಇಲ್ಲ ಅಂತ ಹೇಳಿದರು. ಲಾಸ್ಟಿಗೆ ನಾನು ಸೈನ್ ಹಾಕಿ ಆದರೂ ನನಗೆ ಸೀಲ್ ಸೈನು ಹಾಕಿ ಬರೆದು ಕೊಡಿ ಅಂತ ಕೇಳಿದೆ. ಅದು ಸಹ ನಮ್ಮ ಯೋಜನಾ ಕಚೇರಿಗೆ ಬನ್ನಿ, ಅಲ್ಲಿ ಇಲ್ಲದಿದ್ದರೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಅವರು ಜೋರು ಮಾಡಿದರು. ಅಲ್ಲಿಗೆ ಬಂದರೆ ಮಾತ್ರ ಕೊಡುವ, ಸ್ಟೇಷನಿಗೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ನಾನು ಅಲ್ಲಿಗೆ ಹೋಗುವುದಿಲ್ಲ, ನೀವು ಇಲ್ಲಿ ತಂದು ಕೊಡಿ ಅಂತ ಹೇಳಿದೆ. ಆಗ ನನಗೆ ಬ ಸ್ಟೇಷನಿಗೆ ಬರಲಿಕ್ಕೆ ಅಗತ್ಯ ಇಲ್ಲ ಅಂತ ಹೇಳಿದರು. ನೀವು ದುಡ್ಡು ಎಲ್ಲಿಂದ ಕಟ್ತೀರಾ ಅಲ್ಲಿಯೇ ಹೋಗಿ ಕಟ್ಟಿ ಅಂತ ಲಾಸ್ಟಿಗೆ ಹೇಳಿದರು ನನ್ನಲ್ಲಿ. ಮತ್ತು ಏನಾದರೂ ಅದರ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದರೆ ವೀರೇಂದ್ರ ಹೆಗ್ಗಡೆ ಅಲ್ಲಿಗೆ ಹೋಗಿ ಧರ್ಮಸ್ಥಳದಿಂದ ತೆಕ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆಲ್ಲ ಹೇಳಿ ನಾನು ಅಲ್ಲಿಗೆ ಹೋಗುವುದಿಲ್ಲ, ಅಲ್ಲಿಯ ದುಡ್ಡು ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ, ನನಗೆ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಬಂದದ್ದು. ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ಟರೆ ನಾನು ಬ್ಯಾಂಕಿಗೆ ಇನ್ನು ವಾ ತಿಂಗಳಿಗೊಮ್ಮೆ ಕಟ್ಟಿಕೊಂಡು ಬರ್ತೇನೆ, ಮತ್ತು ವಾರಕ್ಕೆ ಒಮ್ಮೆ ಕಟ್ಟಲಿಕ್ಕೆ ನನಗೆ ಆಗುವುದಿಲ್ಲ.
ಈಗ ಧರ್ಮಸ್ಥಳ ಅನ್ನುವಂಥದ್ದು ಒಂದು ಪುಣ್ಯ ಕ್ಷೇತ್ರ. ಆ ಕ್ಷೇತ್ರದ ಧರ್ಮಾಧಿಕಾರಿಯವರ ಹೆಸರನ್ನು ಇವರು ಹೇಳಿರುವಂಥದ್ದು ದೊಡ್ಡ ತಪ್ಪು. ಈ ಸ್ವಸಹಾಯ ಸಂಘದ ಅಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನೆತ್ತಿರುವುದು ತುಂಬಾ ತಪ್ಪಿನ ಕೆಲಸ. ಯಾಕಂದ್ರೆ ಅವರು ಒಬ್ಬ ಧರ್ಮಾಧಿಕಾರಿಯಾಗಿ ಅವರು ಧರ್ಮಕ್ಷೇತ್ರವನ್ನು ಆಳ್ತಿರುವಂತವರು. ಅವರ ಹೆಸರೆತ್ತುವಂತಹ ಅಧಿಕಾರವನ್ನು ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ಸ್ಪಷ್ಟ ಆಗ್ಬೇಕು. ನೀವು ನಿಮ್ಮ ಸಮಸ್ಯೆ ಹೇಳಿ.
ನನಗೆ ಫಸ್ಟಿಗೆ ಎರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ವಾರದ ಕಂತು ಅಂತ ಹೇಳಿದರು.
ಹೌದು, ಎಷ್ಟು ವರ್ಷದಿಂದ ನೀವು ಕಟ್ತಾ ಇದ್ದೀರಾ ಅಂತ ಹೇಳುವಂಥದ್ದು?
ನಾನು ಒಂದು ವರ್ಷ ಮೂರು ತಿಂಗಳಾಯಿತು ಕಟ್ಟುವುದು.
ಹೌದು,
ಅದರಲ್ಲಿ ನನಗೆ ಎರಡು ಎರಡು ಲ ಸಾವಿರದ ಹದಿನೈ ಎರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಹಾಗೆ ಕಟ್ಟಿಕೊಂಡು ಬಂದೆ. ಆ ನಂತರ ಅವರು ಜಾ ಸ್ವಲ್ಪ ಜಾಸ್ತಿ ಮಾಡಿದರು. ನಂತರ ಸಾವಿರ ಎರಡು ಸಾವಿರದ ಎಂಟುನೂರ ತೊಂಬತ್ತಾಯಿತು. ಮತ್ತಿನ ವಾರ ಮತ್ತೂ ಜಾಸ್ತಿ ಮಾಡಿದರು, ಎಂಟು ಸಾವಿರದ ಒಂಬೈನೂರು ಆಯಿತು, ಎರಡು ಸಾವಿರದ ಒಂಬೈನೂರ ಆಯಿತು. ಆ ನಂತರ ಮೂರು ಸಾವಿರ ಮಾಡಿದರು. ಹಾಗೆ ಮೂರು ಥರದ ಕಂತಿನಲ್ಲಿ ಜಾಸ್ತಿ ಜಾಸ್ತಿ ಮಾಡಿ ಈಗ ಮೂರು ಸಾವಿರ ಕಟ್ಟಿಕೊಂಡು ಬರ್ತಾ ಇದ್ದೇನೆ.
ಕಟ್ಟಿದಷ್ಟು ಮುಗೀತೇ ಇಲ್ಲ, ಮುಗೀತಿಲ್ಲ.
ಕಟ್ಟಿದಷ್ಟು ಮುಗೀತಾ ಇಲ್ಲ.
ನೀವು ಒಂದು ಸಾಧಾರಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರೆ ಅದೀಗ ಎರಡು ಲಕ್ಷ ತೋರಿಸ್ತಾ ಉಂಟು ಕಟ್ಟಿದ್ರು ಕೂಡ.
ಒಂದು ಹಾಂ ಎರಡು ಲಕ್ಷ ತೋರಿಸಿ.
ಹಾ,
ಹೌದೌದು. ಅದರಲ್ಲಿ ತಲೆ ನನಗೆ ಎರಡು ಲಕ್ಷದ ಹದಿನಾಲ್ಕು ಸಾವಿರ ತೋರಿಸಿದ ಕಾರಣ ನನಗೆ ತುಂಬ ತಲೆಬಿಸಿ ಆಯಿತು. ನಾನು ಇಷ್ಟು ಕಟ್ಟಿದ್ದಕ್ಕೆ ಲೆಕ್ಕವೇ ಇಲ್ವಾ ಅಂತೇಳಿ ನನಗೆ ತಲೆಬಿಸಿಯಾಗಿ ನಾನು ಇದನ್ನು ಇನ್ನು ಕಟ್ಟುವುದನ್ನು ನಿಲ್ಲಿಸಿದ್ದು.
ಈಗ ನೀವು ಇದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ಬೇಕು ಅಂತ ಕೇಳುವ ಸಂದರ್ಭದಲ್ಲಿ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಯಾರು ಹೇಳಿರುವಂಥದ್ದು?
ಅದು ಯೋಜನಾ ಕಚೇರಿಯ ಶಶಿಕಲಾ ಎಂಬವರು. ಹಾಂ ಅಲ್ಲಿ ಹಾಂ ಅಲ್ಲಿಯೇ ಹೋಗಿ ತೆಕ್ಕೊಳ್ಳಿ ಅಂತ ಹೇಳಿದ್ದು.
ಅವರು ಇವರ ಹೆಸರನ್ನು ಸೂಚನೆ ಮಾಡಿದ್ದಾರೆ, ಹೇಳಿದ್ದಾರೆ.
ಹ್ಞೂ
ಅದು ತುಂಬಾ ದೊಡ್ಡ ತಪ್ಪಿನ ಕೆಲಸ. ಯಾಕಂದ್ರೆ ನಾವು ಆಗ್ಲೇ ಹೇಳಿದಂತೆ ಒಂದು ಕ್ಷೇತ್ರವನ್ನು ನೋಡುವಂತಹ ಧರ್ಮಾಧಿಕಾರಿಗಳ ಹೆಸರನ್ನು ಹೇಳಿರುವಂಥದ್ದು ದೊಡ್ಡ ಮಹಾ ಅಪರಾಧ. ಯಾಕಂದ್ರೆ ಆ ಬಗ್ಗೆ ಧರ್ಮಾಧಿಕಾರಿಗಳು ಅದರ ಈ ಯಾರು ವರ್ಕರ್ಸ್ ಇದ್ದಾರೆ ಅವರಿಗೆ ಸೂಚನೆ ಮಾಡಬೇಕು. ಯಾಕಂದ್ರೆ ಕ್ಷೇತ್ರದ ಒಬ್ಬರು ಇಷ್ಟು ದೊಡ್ಡ ವ್ಯಕ್ತಿಯ ಬಗ್ಗೆ ಮಾತಾಡುವಂಥದ್ದು ಅವರು ತಪ್ಪು.
ಮತ್ತೆ ಮತ್ತೆ ಇವರು
ಹೇಗೆ
ಅಲ್ಲಿ ಯೋಜನೆ ಕಚೇರಿಗೆ ಬಂದರೆ ಡಾಕ್ಯುಮೆಂಟನ್ನು ಕೊಡ್ತೇನೆ ಅಂತ ಮತ್ತೆ ಲಾಸ್ಟಿಗೆ ಹಾಗೆ ಹೇಳಿದರು.
ಹಾಗೆ ಹೇಳಿದ್ರು.
ಹ್ಞೂ ಅಲ್ಲಿ ಬಂದರೆ ಕೊಡುವ, ಅಲ್ಲಿಗೆ ಬನ್ನಿ ಅಂತೇಳಿ ನನ್ನನ್ನು ಕರೆದಿದ್ದಾರೆ.
ಹ್ಮ್ ಈಗ ನೀವು ಇದರಿಂದ ತುಂಬಾ ಬೇಸರಗೊಂಡಿದ್ರೆ ನೀವು ಹೇಗೆ ಇನ್ನು ಮುಂದೆ ಈ ಲೋನ್ ಅನ್ನು ಕಟ್ಟುವಂತ ಕೆಲಸವನ್ನು ಮಾಡ್ತೀರಾ ಹೇಗೆ
ನಾನು ಟೇ ನಾನು ಸ್ಟೇಷನಲ್ಲಿ ಕೂಡ ಹೇಳಿದ್ದೇನೆ, ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ, ನನಗೆ ಕೊಟ್ಟದ್ದು ಬ್ಯಾಂಕಿಗೆ ಬಂದದ್ದು ಅಕೌಂಟಿಗೆ. ನಾನು ಅಕೌಂಟಿಗೆ ಹಾಕ್ತೇನೆ, ಅಕೌಂಟಿಗೆ ತಿಂಗಳು ತಿಂಗಳು ಹಾಕ್ತೇನೆ, ವಾರ ವಾರ ಕಟ್ಟಲಿಕ್ಕೆ ನನ್ನಿಂದ ಆಗುವುದಿಲ್ಲ. ನಾನು ಬ್ಯಾಂಕಿನ ಪಾಸ್ ಪುಸ್ತಕ ಕೊಡಿ ಅಂತ ಕೇಳಿದ್ದಕ್ಕೆ ಅವರು ಯೋಜನಾ ಕಚೇರಿಗೆ ಬನ್ನಿ, ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ. ಆ ಪ್ರಕಾರವಾಗಿ ನೋಡಿದ್ರೆ ನಿಮ್ಗೆ ಇದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ಅನ್ನು ಕೊಡದ ಪಕ್ಷದಲ್ಲಿ ನೀವು ಈ ಲೋನ್ ಅನ್ನು ಕಟ್ಟುವುದಿಲ್ಲ ಎನ್ನುವಂತಹ ಒಂದು ಮಾತನ್ನು ಸೂಚಿಸ್ತಾ ಇದ್ದೀರಾ.
ಹೌದು ಹೌದೌದು.
ನಂತರ ಇದರ ಬಗ್ಗೆ ನಿಮ್ಗೆ ಏನಾದ್ರೂ ಸಮಸ್ಯೆಗಳು ಏನಾದ್ರೂ ಆಗಿದಾ, ಏನಾದ್ರೂ ತೊಂದರೆಗಳು ಬರ್ತಾ ಇದೆಯಾ
ಅದೇ ನೀವು ಕಟ್ಟದಿದ್ರೆ ಸಂಘದವರಲ್ಲಿ ವಸೂಲು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ.
ಹೇಳಿದ್ದಾರೆ.
ಸಂಘದವರಲ್ಲಿ ನಾನು ಸಂಘದವರು ಸೈನ್ ಹಾಕಿದ್ದಾರೆ, ಅಲ್ಲಿ ಅವರ ಕೈಯಿಂದ ವಸೂಲು ಮಾಡಿ ಏನು ಅಂತ.
ಈಗ ನಿಮ್ಗೆ ಪಾಸ್ ಆಗಿರುವಂತಹ ಲೋನ್ ಅನ್ನು ಸಂಘದಲ್ಲಿರುವಂತಹ ಮೆಂಬರ್ಸ್ನವರು ಹೇಗೆ ಕಟ್ತಾರೆ?
ಅವ
ಇದು ನಮ್ಮ ಒಂದು ಗ್ರಾಮದಲ್ಲಿರುವಂತಹ ಜನರ ಒಳಗೆ ಜಗಳಗಳನ್ನು ತರುವಂತಹ ಕೆಲಸ.
ಹೌದು ಹೌದೌದು.
ಏನಂತೀರಾ ಈ ವಿಷಯವಾಗಿ? ನಿಮ್ಗೆ ಏನಾದ್ರೂ ಬೆದರಿಕೆ ಇನ್ನೇನಾದ್ರೂ ಬರುವಂತದ್ದು ಏನಾದ್ರೂ ನಡೆದಿದೆಯಾ?
ನಮ್ಮ ನಮ್ಮ ನೆರೆಕರೆಯನ್ನು ಹಾಳು ಮಾಡಬೇಕಂತೇಳಿ ಇವರು ಬಯಸ್ತಾ ಇದ್ದಾರೆ.
ಬಯಸ್ತಿದ್ದಾರೆ.
ನಿಮ್ಗೆ ಈ ಬಗ್ಗೆ ಯಾರ್ದಾದ್ರೂ ಬೆದರಿಕೆ ಅಥವಾ ನಿಮ್ಮನೇನಾದ್ರೂ ಸಮಸ್ಯೆ ಮಾಡುವಂಥದ್ದು, ಇನ್ನೇನಾದ್ರೂ ನಿಮ್ಮ ಗಂಡ ಮಕ್ಕಳಿಗೆ ಏನಾದ್ರೂ ತೊಂದರೆ ಮಾಡುವಂತ ಏನಾದ್ರೂ ವ್ಯವಸ್ಥೆಗಳು ನಡೀತಾ ಇದೆಯಾ?
ಅದೇ ಅವರು ಇನ್ನೂ ಇನ್ನೂ ಜೋರು ಮಾಡಿದರೆ ನಾನು ಇನ್ನು ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಇಲ್ಲಿ ಮೊನ್ನೆ ಯೋಜನಾ ಕಚೇರಿ ಅವರಿಗೆ ಶಶಿಕಲಾ ಅವರಿಗೆ ಹೇಳಿದ್ದೇನೆ.
ಹೇಳಿದ್ದೀರಾ ಹೇಳಿದ್ದೀರಾ. ನೀವು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಗಳು ಏನಿದೆ ಅವುಗಳ ಎಲ್ಲವನ್ನು ಕೂಡ ವರದಿ ಒಪ್ಪಿಸಬೇಕೆನ್ನುವಂತ ಒಂದು ವಿಷಯದ ಮೇರೆಗೆ ನಮ್ಮ ಮಂಜೇಶ್ವರ ಠಾಣೆಗೆ ಅವರು ಲೆಟರ್ ಕಳಿಸಿದ್ದಾರೆ. ಆ ಪ್ರಕಾರವಾಗಿ ತಮ್ಮನ್ನು ವಿಚಾರಣೆ ಕೂಡ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ ಸುಮಾರು ತೊಂಬತ್ತೈದು ವರ್ಷದ ಒಬ್ಬರು ಹಿರಿ ಜೀವ ಇರುವ ಕಾರಣ ಅವರನ್ನು ಕೂಡ ನೋಡುವಂತ ಕೆಲಸಗಳು ಕೂಡ ನಿಮ್ಗೆ ಇದ್ರೂ ಕೂಡ ನೀವು ಇಷ್ಟೊಂದು ಚಂದದಲ್ಲಿ ಹಣವನ್ನು ಕಟ್ತಾ ಬಂದಿದ್ದೀರಾ.
ಮಾಡಿದ್ದಾರೆ. ಹೌದು ಹೌದು.
ಆದ್ರೂ ನಿಮ್ಗೆ ಈ ತರದಲ್ಲಿ ಒಂದು ದಬ್ಬಾಳಿಕೆ ನಡೆಸಿರುವಂತದ್ದು ತುಂಬಾ ಬೇಸರದ ವಿಷಯ.
ಹತ್ತು ರೂಪಾಯಿ ಕಡಿಮೆ ಆದರೂ ಕೂಡ ಅವರಲ್ಲಿ ಮಧ್ಯಾಹ್ನ ತನಕ ನಿಲ್ಲಿಸ್ತಾರೆ, ಜೋರು ಮಾಡ್ತಾರೆ.
ನಿಲ್ಲಿಸ್ತಾರೆ. ಸಾಗರದಂತೆ ಹಣ ಹರಿದು ಬರ್ತಿದ್ರು ಕೂಡ ಈ ತರದ ಕೆಲಸವನ್ನು ಧರ್ಮಸ್ಥಳ ಸ್ವಸಹಾಯ ಸಂಘ ಮಾಡ್ತಿರೋದು ತುಂಬಾ ಬೇಸರದ ವಿಷಯ. ಧನ್ಯವಾದಗಳು.
Thank you.
ಏನು ಪದಿನೆಂಟು ವರ್ಷ ಅಂಡು ಗುಂಪುಗೆ ಸೇರ್ತು ಅಂಚ ರಡ್ಡು ಜನ ಆಯ್ತು ಪ್ರಾಯ ಏನಾಕ್ಲು ಉಳ್ಳೇರು. ಅಂಚ ಅರವತ್ತು ವರ್ಷ ಅನಗಣೆ ಅಕ್ಲಂಜಿ ಅನ್ಕ್ಲ ಉಳಿತಾಯ ಕೊರೊಡು ಕೇಂದ್ರ ಉಳ್ಳೇರು. ಅಂಚ ಕೊರಿಯರ್ ಆಪುಜಿ ಜನ ಸೇರ್ಸಾವೊಡು ಅಕ್ಲು ಪಂಡೇರು. ಅಂಚನೆ ಇತ್ತೆ ಆಂಡ್ ಅರವತ್ತೆರಡು ಅರವತ್ತೆರಡು ವರ್ಷ ಆಂಡ್ ಅಂಚ ಅಧ್ಯಕ್ಷರು ಒಂಜಿ ಒಕ್ಕೂಟದ ಮೀಟಿಂಗ್ ಉಂಡುಂದು ವಾಯ್ಸ್ ಪಾಡ್ಯೇರು. ಆ ವಾಯ್ಸ್ ನಾನು ತೂತು ಬಯ್ಯಾಡ ತೂತು ಏನ್ಲ ತೂತು ಪಂಡೆ ಏರ್ಲ ಮೀಟಿಂಗ್ ಪೋರ್ಚಿ ನಿಕ್ಲು ಈ ಪ್ರಾಯ ನಕ್ಲ ಉಳಿತಾಯನ ಪೂರ ಕೊರ್ಲೆ ಎಂದು ಏನು ಪಂಡೆ. ಐಕ್ ನಾಲ್ಕು ಒಕ್ಕೂಟದ ಒಂಜಿ ಗ್ರೂಪ್ ಉಂಡು, ಆ ಗ್ರೂಪ್ ತನ್ನದೇ ತಡ್ಕೀರು. ಐಕ್ ಏನದಾನಂತೆ ಗುಂಪುದ ಪುಸ್ತಕವನ್ನು ಕೊಂತದ್ದು ಏನು ಇಲ್ಲಾಳದಿಡಿಯೆ ಇಲ್ಲಾಳದಿ ಹಿಡ್ದು ಮಂತನಿ ಎಸ್ ಪಿ ಬತ್ತೇರು. ಎಸ್ ಪಿ ಬತ್ತದು ಬೂಕು ಕೊರಡು ಅಂಡೇರು. ಬೂಕು ಕೊರಿಯರ್ ಆಪುಜಿ ಅಂಡೇನು ಕೊರ್ಪುಣ್ಣೆ ಇದ್ದಿ ಬೂಕು ನಿಂಗೆ ಮನ್ಪುಣೇನು ಮನ್ಪುಳೆ ಅಂದೆ ಬಂಡೆ. ಅಂಚ ಎಸ್ ಪಿ ಬರ್ಪ ಸುಪ್ರೇಸರಿಗೆ ಪೋಣು ಅಂತದ್ದು ಎನ್ನಡ ಕೊರಿಯರು. ಅಂಚ ಬಂಡೇರು ಬೂಕು ಕೊರಡು ನಾರಾಯಣ ಬೂಕು ಕೊರಂತ ಆಪುಜಿ ಅವಳು ಅಕೌಂಟ್ ಕ್ಲೋಸ್ ಮನ್ಪೇರ ಆಪುಜಿ ಅಂಡೇರು. ಅಂಚ ಅಕೌಂಟ್ ಕ್ಲೋಸ್ ಮಾತ ಜನ ಕುಳ್ಳುಲೆ ಅಂತ ಬಂಡೇನು ಬೂಕು ಕೊರ್ತಿಜಿ. ಅಪ್ಪ ಮಧ್ಯಾಹ್ನದ ಕೈರು ಉಳ್ಳಾರ ಅಂತ ಕೇಂಡೆ ಕೇಂಡೇರು. ಏನು ಉಳ್ಳೆ ಐಕ್ ಬಡದೆ ರಜೆ ಅಂತ ಉಂತುದೇನು ಬಲ್ಲೇನು ಅಂಡೆ ಬತ್ತೇರು. ಬೂಕು ಕೇಂಡೇರು. ಬೂಕು ಕೊರ್ಪುಜಿ ಅಂಡೆ. ಬೂಕು ಕೊರು ಅವು ಕೊರೋಲಿ ಎನ್ನ ಇಲ್ಲಿದ ಸಿಟೌಟ್ ಉಡ್ತು ಪಿದಾಯಿ ಪಾರ ವಳಿದು ಅಂಡೇನು ಕೊಂಡು ಪೂಜೆ ಅಂಡೇರು.
ಅಂಚ ಬೂಕು ಕೊರಿಯೆ ಅಂಚ ಅಡಿ ಮೇಲೆ ಮಗ್ತದು ನಾಲ್ಕು ಸಾವಿರ ಒಂಜಿ ಲಕ್ಷ ನಲ್ಪ ಸಾವಿರ ಲೋನ್ ಕ್ಲೋಸ್ ಮಂತನೇಟ್ ನಾಲ್ಕು ಸಾವಿರ ರಿಯಾಯಿತಿ ಆತಂತ ಪಂಡೇರಾರು. ಮಣತಾನಿ ರಡ್ಡ್ ಎಸ್ ಪಿ ನಕ್ಲು ಬತ್ತೇರು, ಎಣ್ಣೆ ಇಲ್ಲಡೆ ಬತ್ತೇರು, ಪೆರ್ಪೆನ್ ಎಣ್ಣೆ ಕೆಲಸ ಅನ್ಪುನಾಡೆ ಬತ್ತೇರು, ಬತ್ತೆ ಪಂಡೇರು ಇರ್ನ ಬಿತ್ತಿಲು ಬೇಲಿ ಪಾಂಟಾರು ಇರು ಊರುಗು ಬೇಲಿ ಪಾಡ್ರ ಪೋಡ್ಚಿಂದು. ಅಂಚ ಏನ ಅಧ್ಯಕ್ಷರಟ ಪಂಡೆ ಪೆರ್ಲ ವಲಯದ ವಿಜಯಕುಮಾರಿ ಪನ್ಪುನಾರು ಎಸ್ ಪಿ ಬತ್ತೇರು, ಈರ್ನ ಬಿತ್ತಿಲಿಗೆ ಬೇಲಿ ಪಾಂಟಾರು ಊರಿಗೆ ಬೇಲಿ ಪಾಡ್ಚಿಂದ ಪಂಡೇರು. ಅಂಚ ಏನು ಅಧ್ಯಕ್ಷರಟ ಪಂಡದನ್ನ ಅಧ್ಯಕ್ಷರ ಪಂಡೇರು ಈರ್ ಲೋನ್ ಕಟ್ಟೋಡ್ಚಿಂತೆ ಅಧ್ಯಕ್ಷರ ಪಂತೇರು. ಅಂಚ ಮಣತಾನಿ ಕಂಪ್ಲೇಂಟ್ ಕೊರಿಯಾನ ಕಂಪ್ಲೇಂಟ್ ಕೊರತು ರಡಿ ದಿನ ಕರಿತನಾಗ ಎಂಕ ಟೇಸನ್ಗೆ ಫೋನ್ ಲೆತ್ತೇರು, ಏನು ಪೋಯೆ ನೆಟ್ಟಿ ಏರು ಮಂತ ಉಳ್ಳೇರಂದು ಕೇಂಡೇರು. ಕೇಂಡಿದ್ದು ಅಧ್ಯಕ್ಷರೆಲ್ಲ ಒಂದು ಎಸ್ ಪಿಲ ರಡು ಜನ ಉಳ್ಳೇರಂದು ಪಂಡೆ ಮುಟ್ಟಾಟು ಅಕ್ಲ ನಂಬರ್ ಬೋರ್ಡು ಅಂಡೇರು ನಂಬರ್ ಕೊರಿಯೆ ಕೊರತನ ಅಕ್ಲ ಲೆತ್ತೇರು. ಲೆತ್ತದು ನಿಕ್ಲು ಇಲ್ಲಡೆ ಬೇಳೆದಾಡೆ ನಿಕ್ಲು ಎಂಚ ಪೋಯಿನ ಅಂದು ಅಕ್ಲೆನ್ ಜೋರು ಅಂತೇರು. ಜೋರು ಅಂತದ್ದು ನಿಕ್ಲು ಪರ್ಮಿಷನ್ ಉಂಡೋ ಅಂದ್ ಕೇಂಡೇರು. ಪರ್ಮಿಷನ್ ಇದ್ದಿಂದೇ ಪಂಡೇರು ಅಧ್ಯಕ್ಷರು. ಅಂಚ ಅವಳು ಚೊರೆ ಅಂಡು ನಿಕ್ಲು ಇಲ್ಲಡೆ ಎಂಚ ಪೊಗ್ಗಿಯಾರು ಪರ್ಮಿಷನ್ ಇದ್ಯಂತೆ ಹ್ಞೂ ಬೇಳೆದಡೆ ಒಪ್ಪಣೆ ಎಂಚ ಅಂದು ಜೋರು ಮಂತೇರು. ಐಕೆ ಅಧ್ಯಕ್ಷರು ಪಂಡೇರು നിങ്ങൾക്ക് അടക്ക സ്ഥലത്ത് ഓഫീസുണ്ട്, അതിൽ രണ്ട് കമ്പ്യൂട്ടർ ഉണ്ട്, ആ കമ്പ്യൂട്ടർ പൊക്കിയങ്ക് നിങ്ങൾക്ക് ഫുള്ള് ഡീറ്റെയിൽസ് അതിൻ്റെ കിട്ടു സാർ എന്ന് അಧ್ಯಕ್ಷರು പർ പണ്ടേರು പറഞ്ഞു. അങ്ങനെ പിന്നെ ബാലമൂലയുണ്ട്, പിന്നെ പെർല രണ്ട് ഓഫീസുണ്ട്, ബെദ്രംപള്ള, പിന്നെ വാണിനഗര, ഇത്ര ഓഫീസുണ്ടെന്ന് അಧ್ಯಕ್ಷರು പറഞ്ഞ വാക്കിയത്. ಬುಕ್ಕೊಂಜಿ ಪಿ ಆರ್ ಕೆ ಕಟ್ಟಿಜಿನ ಅಂತ ನಮ್ಮ ನಲ್ಕೋ ಕೂಡದ ಅಧ್ಯಕ್ಷರು ಬೆದರಿಕೆ ಪಾಡೋಂತುಳ್ಳೇರು. ಲೋನನ್ನು ಕಟ್ಟದ ನಿಕ್ಲು ಪೂರ ಮುಗಿಪುಲೆ ಅಂಚಿನಂಜಿ ಬೆದರಿಕೆ ಪಾಡೋಂತುಳ್ಳೇರು. ಬೊಕ್ಕ ವಿಜಯಕಾನ ಮುಲ್ಪಾಡ್ತು ತಟ್ಟಿಯರ ಕಾರಣ ನಲ್ಕೋ ಕೂಡದ ಅಧ್ಯಕ್ಷರು ಪೆರ್ಲ ವಲಯಗ್ ಪಾಡ್ಯರ ಪೆರ್ಪಾಯಿನಿತ್ತೆ ಪೆರ್ಪ ಸೇರ್ ಸೇರ್ಲ ಕಾರಣ ಅಧ್ಯಕ್ಷರಿ. ಇತ್ತ ಅಧ್ಯಕ್ಷರು ಹೊರ ಸುರುಟು ಪಂಡೇರಂಟ ಲೋನ್ ಕಟ್ಟೋಡ್ಚಿ ಇಂದು ಪಂಡೇರು. ಅವು ಎನ್ನಡ ಕೇನದ ನಿಕ್ಲು ಎಂಚ ಬರ್ಪುನಾಕ್ಲು ಎಣ್ಣ ಪರ್ಮಿಷನ್ ಇದಾಲ ಇದ್ಯತ್ತೋ ಅಂಚ ಎನ್ನ ಕಾಸಲ ಕಟ್ಟೀಜಿ. ಐಡ್ದೊಕ್ಕ ಅಂತ ಸಮಯನಾಗ ಅಧ್ಯಕ್ಷರು ಪಂಡೇರು ಲೋನ್ ಕಟ್ಟೋಡುಂದು. ಅಪ್ಪ ಅಧ್ಯಕ್ಷರು ಆ ವಂಚಿಗಳ ಮಾಲ್ಪೇರು ಇಂಚಿಗಳ ಮಾಲ್ಪೇರು ಈ ರಡ್ಡು ಓಡಗು ಕಾರ್ ದಿರ್ಪುನ ವ್ಯವಸ್ಥೆ ಉಂಡು ಅಧ್ಯಕ್ಷರಟ. ಅವು ಏನು ಕಂಪ್ಲೇಂಟ್ ಕೊರ್ನೆಡ್ದು ಸುಮಾರು ಪತ್ತು ಹದಿನೈದು ಜನಕ್ಲು ಬತ್ತೇರು. ಐಟ ಒಂಜಿ ವಕೀಲರ್ಲು ಎತ್ತೇರು. ಆರು ಬಂತೇರು ಏನು ಕೋರ್ಟ್ಗೆ ಬಾಡ್ತಾಂಡ್ಲ ಏನು ಕಾಸು ಕಟ್ಟಾವೇನ ಬಂತೇರು, ಏನು ಕಟ್ಟಲೆಂದೇ ಬಂತೆ ಹಾಕ್ಲಟ. ಇಂತ ಲಾಸ್ಟಿಗೆ ಇಲ್ಲಿ ಮಾರ್ತಾಂಡ್ಲ ಕಟ್ಟೋಡು ಜಾಗೆ ಮಾರೋಡ ಒಂದು ಬಂತೇರು ಅಕ್ಲು ಪೂರ. ಅಂಚ ಇತ್ತ ಕೆಲವು ದಿಕ್ಕಿಟ ಅವಳೆ ಒಳ್ಳೆ ಮತ್ತದು ಸೂಚನೆ ಕೊರೊಂತುಳ್ಳೇರು ಅಕ್ಲೆ. ಎಂಚ ನಿಕ್ಲು ಅವು ಧರ್ಮ ಕರ್ನಾಟಕ ಧರ್ಮಸ್ಥಳದ ಕೆಲವು ವಿಷಯ ಬಂತ ಬರ್ಪುಂಡು ಸೌಜನ್ಯ ಇಂದು ಬಂತ ಅವು ಬಂತ ಡೋಂಗಿ ಈ ಗುಂಪು ಮಂತ ಕರ್ನಾಟಕದ ಉಂತೀಜಿ ಇಂದು ಪೂರ ಪೊಕ್ಕಡೆ ಮೂಲ ಪಬ್ಲಿಕ್ ಅಂತ ಉಳ್ಳೇರು ಪೊಕ್ಕಡೆ ಇದ್ದಂತ ಇತ್ತೆ ಸರಾಕ ವಾರ ವಾರ ಬರ ಶುರು ಅಂತೀರಿ. ಮುಕ್ಕೊಂಜಿ ಆಯ್ತಾ ಅಂತಾನೆ ಸರ್ ಈ ಬೂಕು ಒಂಜಿ ಚಿಲ್ಲರೆ ಪೈಸೆ ಬಾಕಿ ಅಂದ್ರೆ ಬೂಕುನು ಒಯ್ತಡ್ಕೊ ಒಯ್ತಡ್ಕ ಸರ್. ಇತ್ತ ಖಾಲಿ ಬೂಕು ಕೊಂಡಂಡ್ಲ ಅಕಲ್ನ ಬೂಕು ಅಕೌಂಟ್ ಓಪನ್ ಲಾಪುಂಡು ಕ್ಲೋಸ್ ಲಾಪುಂಡು ಸರ್. ಅಂಚಿನ ವ್ಯವಸ್ಥೆ ಶುರು ಆತನ ಇತ್ತೆ.
ಇತ್ತೆ ಏನ ಕಾಸು ಕಟ್ಟಂದ್ರೆ ರಡ್ಡು ಮೂರು ರಡ್ಡು ರಡ್ಡರ ತಿಂಗಳಾಂಡು ದುಂಬು ಒಂಜಿ ಐವತ್ತು ರೂಪಾಯಿ ಬಾಕಿ ಅಂಡ್ಲ ಕಾಸು ದೆತ್ತ ಇದ್ದಾನೆ ಸರ್. ಇತ್ತೆ ಎನ್ನ ರಡ್ಡು ಸಾವಿರ ಬಾಕಿ ಅಂಡ್ಲ ಆಗಲಿ ಕಾಸು ದೆಪ್ಪು ಇತ್ತೆ.
ಇರೆಗ್ ದಾದ ಇಂದೆಡ್ ದಾದ ದಾದ ನನ್ನ ಸಮಸ್ಯೆ ಮಿನಿ ಆ ಒಂದುಂಡ ಈ ಸ್ವಸಹಾಯ ಸಂಘದ ಪುದರ್ಡ್ ಇರೆಗ್ ದಾದ ನಂಡ ಬೆದರಿಕೆ ಬರೊಂದುಂಡ ಅತ್ತಿನಂಡ ಇರೆಗಿತ್ತೆ ಕಾಸ ಕಟ್ಟಂದಿ ನಡದಾದ ಇರೆಗ್ ದಾದನ ತೊಂದರೆಲು ಬರೊಂದುಂಡ?
ಎಂಕ್ ತೊಂದರೆ ಬತ್ತಂಡ ಬೊಕ್ಕ ಬೇರೆ ಅಧ್ಯಕ್ಷರು ಬೊಕ್ಕ ಈ ಗುಂಪು ಉಂಡತ್ತ ಗುಂಪು ಬೇತೆ ಏರ್ಲತ್ತು ಅಂಚಿನ ಬುದ್ಧಿ ಮುಟ್ಟ ಬತ್ತನಂಡ ಇತ್ತ ಅಧ್ಯಕ್ಷರು ಎಂದಕ್ಕೆ ಮೈನ್ ಜನ ಒರಿಯನ್ ಬುಡ್ನ ಸೇ ಪೆರ್ಪ ದೆಪ್ಪುಣೆ ಒಂಜಿ ಎಸ್ಪಿನ ಹೊರ ಬಿಡ್ತೇನೆ ಇಂದೇ ಜನ ಮೆಲ್ಲ ಪೋತೆ ಪೆರ್ಪ ಮೀಟಿಂಗ್ ಪೋತು ಆ ಜನ ದೆತ್ತಿನ ಅವು ದಾಯಿ ದೆತ್ತಿನ ಮಂಟ ಪೆರ್ಲಟ ಒಂಜಿ ಏಳು ಗುಂಪು ಕದೇಳ್ನ ಏರ್ಪಟ್ಟಿತ್ತು ಐಕ್ ಬಡತೆ ಪೆರ್ಪ ಈ ಜನ ಮೆಲ್ಲ ಬಡ್ತಾತ ನಮಕ್ಳು ಒಂಜಿ ರಡ್ಡು ಜನತ ಏನು ಉಳಿತಾಯಗ ಒಡತ ಇತ್ತು ಬಂಗ ಬತ್ತನೆ ಸರ್. ಅಂಚೆ ಬತ್ತ ಅನ್ನಾಗ ಕೊರಿಯ ನಾಪುಜಿಂದ ಇತ್ತೇರು ಬೊಕ್ಕ ಎಂಕ್ ದಾನಂಟ ಎಂಕಾಕಲ್ನ ಉಳಿತಾಯ ತಿಕ್ಕ ದಾಲ ಆವಡ್ಚಿ ಅಂಚ ಎಂಕ ಎಲ್ಲ ಪೈಸೆ ಕೊರ್ ಕೊರೋಳಿಂದ ದಾಲ ಪಂತಿಜೇರು ಎಂಕ್ ಎಂಕ್ ಬೋಡ್ಚಿ ಅಂಚ ತಾಕಲ್ನ ಬಂಗ ಬತ್ತನ ಪೈಸೆ ಕಟ್ನ ಅಕಲ್ ಕೊರೋಡಕ್ಲು ಅವು ಕೊರ್ಪುಜಿಂದೇ ಮನ್ಪುಂಡು ಅಕ್ಲು ಜನಸೇಸ ಕೊರಿಯರ್ ಆಪುಜಿಂದು. ಬೊಕ್ಕ ಬೆದರಿಕೆ ಉಂಟು ಎಂಕ್ ಬೆದರಿಕೆ ಅವು ಧರ್ಮಸ್ಥಳ ಗುಂಪುಲ ನಮ್ಮ ನಲ್ಕೋಕುಡದ ಅಧ್ಯಕ್ಷರ್ಲ ಒಳ್ಳೆ ರೀತಿ ಪೋಡಿ ಪೋಂತಲ ಒಳ್ಳೆ ಮೀಟಿಂಗ್ ಇದಾವಳು. ಬೊಕ್ಕೊಂಜಿ ರಡ್ಡು ಸರ್ತಿ ಒಕ್ಕೂಟದ ಮೀಟಿಂಗ್ ಅಂಡ್ ಸರ್. ಮೀಟಿಂಗ್ ಆತನಾಗ ಐಟ್ ಏರ್ಲ ದಾಲ ಕೇಂಡಿಜೇರಿ ಮುರಣಿ ರಡ್ನ ಸರ್ತಿ ಮೀಟಿಂಗ್ ಅನ್ನಾಗ ಕಂಡಿಗೆ ಪುಟ್ಟಪ್ಪಣ್ಣ ಒಂಜಿ ಕೇಂಡೇರು ಈ ನಾರಾಯಣಣ್ಣಿ ಗುಂಪು ಬುಡಿಯರ ಕಾರಣದಾನೆ ಕಂಪ್ಲೇಂಟ್ ಕೊರ್ರ ಕಾರಣದಾನೆ ಈ ಮುನ್ನೂತ್ತೈದು ಜನ ಈ ಪುಟ್ಟಪ್ಪೆ ಅನ್ಪುಣಾರು ಒರಿಯೇ ಕೇಂತನೆ ಬೇತೆ ಏರ್ಲ ಕೇಂತಿಜೇರು. ಅಂತ ಲೋನ್ ದೆಪ್ಪುನಾಗ ಅಕ್ಲಿಗೆ ತಾಜ್ ಪೋರ್ಸ್ ಆತನೋ ಇದ್ ಆತನ ಇದ್ಯೊಂದು ಇರೆಗೊಂತು ಇದ್ಯೋ ಒಂದು ಪಂಡೇರು. ಐಕೆ ಅಪಗ ಅಕ್ಲ ಅಂಚೆ ಪನ್ಪುಣದ ಅಂಟ ಅಕ್ಲು ಗುಂಪುದ್ಘಟನನಾಗ ಬರತಿರೋಡ ನಿಂಬ್ಯಾಗ ಇತ್ತ ಒರಿ ಲೋನ್ ದೆಪ್ಪುನಾಗ ಆನ ಲೋನ್ ಕ್ಲೋಸ್ ಆತಿ ಆವಂತೆ ಬುಕ್ಕೊರೆ ಉಳಿತಾಯ ಕೊರಿಯರ್ ಆಪುಜಿಂದು ಗುಂಪು ಉದ್ಘಾಟನೆ ಅನ್ಪುನ ಅಕ್ಲು ಬರೆದಿರೋಡ ಬುಕ್ಕುಟು ಅವು ಬರೆತ್ತಿಜೇರು. ಬುಕ್ ಎಂಕ್ಲ ಇಟ್ಟು ಉಳಿತಾಯಕ್ಕೆ ಏನ ತಪ್ಪುದಾಯ್ತು ಉಂಡೈಟು.
ഞാൻ ಧರ್ಮಸ್ಥಳ ಸೆಲ್ಫ್ ಹೆಲ್ಪ್ ಗ್ರೂಪನ್ನು ಐಂಬದಾಯಿരം ലോൺ എടുത്തു. അത് യഥാപ്രകാരം കട്ടിക്കൊണ്ട് വന്നിന്. അതിനുശേഷം അത് കഴിഞ്ഞിട്ടാകുമ്പോൾ വീണ്ടും ലോൺ എടുക്കാമെന്ന് അവർ പറഞ്ഞ്. അങ്ങനെ ഞാൻ ഒരു ലക്ഷം ലോൺ എടുത്തു. ഒരു ലക്ഷം ലോണും ഞാൻ ആഴ്ച ആഴ്ച കട്ടിക്കൊണ്ട് വന്നു. അതിൽ കഴിഞ്ഞ മാർച്ചിൽ ഒരു ദിവസം വെള്ളിയാഴ്ച കെട്ടാൻ പോകുമ്പോൾ ഈ പൈസ ടോട്ടലാക്കിയിട്ട് പൈസ പൈസയും ബുക്ക് എടുത്തുകൊണ്ട് പോയിനി. എടുത്തുകൊണ്ട് പോയിട്ട് അവരവിടെ കണക്ക് കൂട്ടിയിട്ടാകുമ്പോൾ പറഞ്ഞ് ഇതിൽ അമ്പത് രൂപ കുറഞ്ഞിട്ടുണ്ട്. അപ്പോൾ ഞാൻ പറഞ്ഞ് അമ്പത് രൂപ അടുത്ത ആഴ്ച തരാം, ആ ബുക്കിലേത്. അപ്പോൾ അവർ ബുക്കിൽ എഴുതാൻ തയ്യാറായിട്ടില്ല. അമ്പതായിരം അമ്പത് രൂപ കൊടുത്തില്ലെങ്കിൽ ഇപ്പോൾ കെട്ടാനാകുന്നില്ല എന്ന് പറഞ്ഞു. അങ്ങനെ പറഞ്ഞു. ഞാനവിടെ നിന്നു. അപ്പോൾ അവർ ബുക്കും ഈ മൂന്നായിരം ചില്ലറ രൂപയും താഴെ എറിഞ്ഞു. അതിനുശേഷം അപ്പോൾ ഞാൻ പുറത്ത് വന്നു. പുറത്ത് വന്നിട്ട് എൻ്റെ സംഘത്തെ സെക്രട്ടറി പ്രസിഡന്റിക്ക് വിളിച്ചു. അപ്പോൾ അവർ പറഞ്ഞു അതവിടെ ഇരിക്കട്ടെ, നിങ്ങൾ ഇങ്ങോട്ട് വരുന്നു. അപ്പോൾ ഞാൻ വന്നു. വന്നിട്ട് അവർ പറഞ്ഞു അടുത്ത ആഴ്ച ഞായറാഴ്ച അത് സംസാരിച്ചിട്ട് ശരിയാക്കാം. ഞായറാഴ്ച ഞാൻ മീറ്റിംഗ് പോയി. അത് സംസാരിക്കാൻ പറയുമ്പോൾ അവർ ഈ ബുക്ക് എറിഞ്ഞ ആൾ ആൾക്കാർക്ക് സപ്പോർട്ടായിട്ട് അവർ സംസാരിച്ചു. അപ്പോൾ ന്യായം ഒന്നും ചോദിച്ചിട്ടില്ല. അപ്പോൾ ഇത് ഓരോരോ ആൾക്ക് ഓരോരോ നിയമമാണ്. അതിനെ പിറ്റ കഴിഞ്ഞ അത് കഴിഞ്ഞിട്ട് പിറ്റ വെള്ളിയാഴ്ച ആയിരം രൂപ, ഞാൻ ആയിരം രൂപയാണ് അടയ്ക്കുന്നത്. ഈ ആയിരം രൂപ കൊടുത്തിട്ടില്ല. ആയിരം രൂപ കുറഞ്ഞിട്ട് എടുത്തുകൊണ്ട് പോകുമ്പോൾ ആ പൈസ ആയിരം രൂപ കുറഞ്ഞെങ്കിലും ആ പൈസ അവരെടുത്തു എടുത്തു ബുക്ക് എൻ്ററാക്കി കൊടുത്തു. അപ്പം ഞാൻ കൊണ്ടുപോകുമ്പോൾ അൻപത് രൂപ കുറഞ്ഞെങ്കിൽ എടുക്കാനാകുന്നില്ല. അവർ മറ്റാൾക്കാരെ കൊണ്ടുപോകുമ്പോൾ ആയിരം രൂപ കുറഞ്ഞെങ്കിൽ അത് എടുക്കാനാണ്. ഓരോരാൾക്ക് ഓരോരോ നിയമം. ഇത് ധർമ്മസ്ഥല സംഘത്തിൽ ഓരോരാൾക്ക് ഓരോരോ ഇൻട്രസ്റ്റ്, അവർക്ക് തോന്നിയ പോലെ ഇൻട്രസ്റ്റ് ആക്കുന്നത്.
ಬೇರೆ നിങ്ങൾ ಧರ್ಮಸ್ಥಳ ಸೆಲ್ಫ್ ಹೆಲ್ಪ್ ಗ್ರೂಪ್ എന്ത് പ്രശ്നം വന്നു ಸರ್?
വേറെ അവർ അതിനെ മീറ്റിംഗ്, ഞാൻ ഈ സംഭവം നടന്ന ശേഷം മീറ്റിങ്ങിന് പോയിട്ടില്ല, പിന്നെ പൈസ അടക്കാനും പോയിട്ടില്ല. അതുകൊണ്ട് എനിക്ക് നിങ്ങൾ ആധാർ കാർഡ് കൊടുക്കണം, വേറെ ആൾക്ക് സുഖമില്ല, നിങ്ങൾ ആധാർ കാർഡ് കൊടുത്തിട്ടാണെന്ന് ഇത് എൻ്റെ അനിയനെ വിളിച്ച് വീട്ടുകാർക്ക് വിളിച്ച് അയൽവാസിക്ക് വിളിച്ച് വിളിച്ച് ആധാർ കാർഡ് കൊടുക്കുമെന്ന്. അപ്പോൾ ഞാൻ ആധാർ കാർഡ് കൊടുക്കാൻ പോയിട്ടില്ല. പിന്നെ ലോൺ കെട്ടണമെന്ന് പറഞ്ഞ് പറഞ്ഞിട്ട് ഞാൻ പണിയെടുക്കുന്ന സ്ഥലത്തേക്ക് വന്നിട്ട് രണ്ട് മൂന്നാൾ വന്നിട്ട് മൂന്നാൾക്കാർ വന്നിട്ട് ഇത് ആധാർ കാർഡ് കൊടുക്കണം, നിങ്ങൾ ലോൺ അടക്കണമെന്ന് പറഞ്ഞു.
അത് മാസം മാസം ആധാർ കാർഡ് എന്തിന് ಸರ್?
അല്ല, അത് അവരുടെ കണക്കിൽ അവരത് മാസം മാസം ആധാർ കാർഡ് വേണം അവർക്ക്. അവർക്ക് തോന്നിയ പോലെ ഇൻട്രസ്റ്റ് ഇടാം, തോന്നിയ പോലെ ഇൻട്രസ്റ്റ് ആക്കാം, അവർക്ക് തോന്നിയ പോലെ, അവർക്ക് എങ്ങനെ തോന്നുന്നു അതേ ആ പോലെ. പിന്നെ അതിന് നിയമമല്ല, ഒന്നുമില്ല. അങ്ങനെ ഒരു പണി സ്ഥലത്തേക്ക് വന്നിട്ട് ഇത് പ്രശ്നമാക്കി, ആധാർ കാർഡ് കൊടുക്കണം കുറേ പറഞ്ഞ്. അപ്പം ഞാൻ അപ്പോൾ ആധാർ കാർഡ് കൊടുക്കല്ല, ലോൺ അടിക്കണമെന്ന് പറഞ്ഞ്. ലോൺ അതേ അടിക്കുന്നത് പൈസ ആകുമ്പോൾ പൈസ കിട്ടുമ്പോൾ ഞാൻ ലോൺ ലോൺ അടിക്കുമെന്ന് പറഞ്ഞു. വീണ്ടും അവർ ഫോൺ വിളിച്ച്. അപ്പം ഞാൻ മുഖ്യമന്ത്രിക്ക് കംപ്ലൈൻറ്റ് കൊടുത്തു, പോലീസ് കംപ്ലൈൻറ്റ് കൊടുത്തു. അപ്പോൾ പോലീസ് സ്റ്റേഷനിൽ പോലീസുകാർ പറഞ്ഞ് ഇത് ഇതിൽ തട്ടിപ്പുണ്ട്, ഇത് ഞങ്ങൾ അന്വേഷിക്കാം, ഇത് സർക്കാർ എന്തെങ്കിലും നടപടി എടുത്താൽ ഞങ്ങൾ അതിന് അതിന് വേണ്ടിയ പോലെ ഞങ്ങൾ ചെയ്യാമെന്ന് പോലീസുകാർ പറഞ്ഞിട്ടുണ്ട്.